ಬಿಟ್ಟ ಇಶಾ ತಿಂದಂಗ ಅದು. ಅಣ್ಣ, ಅದೆಲ್ಲಿದೆ ಹಿಡ್ದು ಹಿಡ್ದು ಒಳಗಡೆ ಹಾಕ್ರಿ ಅವ್ರಿಗೆ.
ಹಾಂ. ಹಾಂ.
ಯಾರ ಹತ್ರ ಇರತ್ತೋ ಅದು ಎಲ್ಲಾರು ಮಾಡ್ತಾರೆ.
ಅದು ದಪ್ಪ ದಪ್ಪ ಇದೆ ಇದೆ ಅಂತಲ್ಲ. ಮುನ್ನೂರು ಕಾಲು ಕೆ ಜಿ ನೂ ಅರ್ಧ ನೂರ ಐವತ್ತು.
ನೋಡ್ರಿ ಹೆಂಗಿದೆ. ಇದು ಬೆಳ್ಳುಳ್ಳಿ ನೋಡಿ, ಈರುಳ್ಳಿ.
ಅಣ್ಣ, ಮುಂಚೆ ಎಷ್ಟಿತ್ತು ರೇಟು?
ಯಾವುದು?
ಬೆಳ್ಳು ನಾಟಿ ಬೆಳ್ಳುಳ್ಳಿ ಇದು ಹಿಂಗೆ.
ಕಾಲ್ ಕೆಜಿ ಎಂಬತ್ತು.
ಸರ್, ಈಗ ಬೆಳ್ಳುಳ್ಳಿ ಮಾರ್ಕೆಟಲ್ಲಿ ದಿನನಿತ್ಯ ನಡೀತಿರೋದು ಮುನ್ನೂರಿಂದ ಐನೂರು, ನಾನ್ನೂರೈವತ್ತು ಆ ರೀತಿಯಲ್ಲಿ ನಡೀತಾ ಇದೆ ರೇಟು. ಚೈನಾದಲ್ಲಿ ಏನೋ ರೇಟ್ ಕಡಿಮೆ ಸಿಗ್ತಿದೆ ಅಂತ ಹೇಳಿಬಿಟ್ಟು ಇಲ್ಲಿ ನಲವತ್ತು ಐವತ್ತು ರೂಪಾಯಿಗೆ ತಂದುಬಿಟ್ಟು ಅದು ಜನರ ಜೀವನ ಜೊತೆ ಚೆಲ್ಲಾಟ ಆಡ್ದಂಗೆ ಆಗತ್ತೆ. ಮತ್ತು ಏನಾಗತ್ತಪ್ಪ ಅಂದರೆ ಅದರಿಂದ ಕಿಡ್ನಿ ವೈಫಲ್ಯ ಆಗ್ಬೋದು, ಬೇರೆ ಬೇರೆ ದುಷ್ಪರಿಣಾಮ ಆಗುತ್ತೆ. ಆರೋಗ್ಯವೇ ಭಾಗ್ಯ ಅನ್ನೋದು ನಮ್ಮ ಮೇನ್ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಅಧಿಕಾರಿಗಳು ಇದ್ರಕ್ಕೆ ರೈಡ್ ಮಾಡ್ತಾ ಇದ್ದಾರೆ. ಅದು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಲಿ ಅಂತ ನಾನು ಅಧಿಕಾರಿಗಳಿಗೆ ಕೇಳ್ಕೊತೀನಿ. ಹಾಗೆ ಯಾರು ಏನು ಮಾರಾಟ ಮಾಡ್ತಿದ್ದಾರೆ, ದಯಮಾಡಿ ಜನರ ಜೀವನ ಜೊತೆ ಆಟ ಆಡದೆ, ಅವ್ರ ಮನೆಯವರೇ ಯಾರೋ ತೊಗೊಂಡೋಗಿರ್ತಾರೆ, ಅವ್ರ ಜೀವನದ ಜೊತೆ ತೊಂದರೆ ಆಗಬಾರ್ದು, ಆ ಥರ ದುರ್ಘಟನೆ ಆಗಬಾರ್ದು. ಹಾಗಾಗಿ ಎಚ್ಚೆತ್ಕೊಂಡು ನೋಡಿ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸ್ಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಬೆಳ್ಳುಳ್ಳಿ.